ಜಂಗಮನಾಗಿ ಫಲವೇನು? ಜನಜನರ ವಿಪಿನ ದಾವಾನಲವಾಗದನ್ನಕ್ಕ. ಜಂಗಮವಾಗಿ ಫಲವೇನು? ನೋಡಿ ಮನದೆರೆದು ಮಾತನಾಡಿಸಿ, ಭಕ್ತ ತನುತಾಪತ್ರಯವ ನೋಡಿ ಮನದೆರೆದು ಮಾತನಾಡಿಸಿ ಮರುಗದನ್ನಕ್ಕ. ಜಂಗಮವಾಗಿ ಫಲವೇನು? ಜಂಗಮವಾಗಿ ಫಲವೇನಯ್ಯ? ಭಕ್ತ ವಾಂಛಿತಾರ್ಥಗಳನರಿದು ಪೂಜಾ ಮುಖದಿಂದ ಬೂತಿಯ ಕೊಟ್ಟು ಆತನ ಪ್ರಪಂಚ ಸಂಭ್ರಮ ನೋಡದನ್ನಕ್ಕ. ನಮ್ಮ ಕಪಿಲಸಿದ್ಧ ಮಲ್ಲಿಕಾರ್ಜುನನ ಕೂಡಿ ಸುಭಕ್ತರ ಹಸ್ತದಲ್ಲಿ ಕೊಟ್ಟು ಮೋಹ ಮಾಡದನ್ನಕ್ಕ. ಜಂಗಮನಾಗಿ ಫಲವೇನು? ಜನರ ಅಜ್ಞಾನದ ಪಾಪದ ಪರೆಯನ್ನು ಸುಡದಿದ್ದರೆ, ಅಂದರೆ ಅಜ್ಞಾನ ಕಳೆದು ಸುಜ್ಞಾನ ಅರ್ಹದಿದ್ದರೆ, ಭಕ್ತನ ಪ್ರಾಪಂಚಿಕ ತೊಂದರೆಗಳನ್ನು ಶರೀರದ ತಾಪತ್ರಯಗಳನ್ನು ಕಂಡು ಬಿಚ್ಚು ಮನಸ್ಸಿನಿಂದ ಅಂದರೆ ಪ್ರೀತಿ ವಿಶ್ವಾಸದಿಂದ ಮಾತನಾಡಿ ಅವನ ಸಂಶಯಗಳನ್ನು ನಿವಾರಣೆ ಮಾಡದಿದ್ದರೆ, ಭಕ್ತರ ಇಚ್ಛೆಗಳನ್ನರಿತು ಯಾವುದು ಒಳ್ಳೆಯದು ಯಾವುದು ಕೆಟ್ಟದೆಂಬುದನ್ನರುಹಿ ತನ್ನ ಪೂಜೆ ತಪದ ಸಾತ್ವಿಕ ಬಲದಿಂ ಭಕ್ತನನ್ನು ಸಂತೃಪ್ತಿ ಸದ್ಭಾವಿಯನ್ನಾಗಿಸದಿದ್ದರೆ, ಒಳ್ಳೆಯ ಅಂದರೆ ಸದ್ಧರ್ಮಿಯಾದ ಭಕ್ತನ ಹಸ್ತದಲ್ಲಿ ಇಷ್ಟಲಿಂಗವನ್ನು ಕರುಣಿಸಿ ಅದರ ಪೂಜಾನಿಷ್ಠತೆಯನ್ನು ಅವನಲ್ಲಿ ಬೆಳೆಸದಿದ್ದರೆ ಜಂಗಮನಾಗಿ ಫಲವೇನೆಂದು ಶ್ರೀ ಸಿದ್ದರಾಮೇಶ್ವರರು ಜಂಗಮನ ಜಗದೋದ್ಧಾರಕದ ಲಕ್ಷಣಗಳನ್ನು ಸೂಚಿಸಿದ್ದಾರೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.